ಈ ಸೈಡ್
ದೊಡ್ಡ ಪ್ಲೇಸ್.
ಲೇಟ್ ಆಗಿದೆ
ಇಷ್ಟೇ ಫಿಲ್ಲಿಂಗ್ ಮಾಡ್ಬೋದು. ಜೂನ್ ಹೊತ್ತಿಗೆ ಬಿಡ್ತೀವಿ
ಹೇಳ್ತೀವಿ ಅಷ್ಟೇ. ಸುಮಾರು ಕೆಲಸ ಬಿಟ್ಟಿದ್ದಾರೆ.
ಸರ್. ನಾವು 6 ತಿಂಗಳಲ್ಲಿ ಇಷ್ಟು ಪ್ರೋಗ್ರೆಸ್ ಮಾಡಿದ್ವಿ ಸರ್ ಈ ಸೆಕ್ಷನ್ ಅಲ್ಲಿ, 6 ತಿಂಗಳಲ್ಲಿ.
ನಾನು ನೋಡ್ತೀನಿ ಈಗ ಮತ್ತೆ ನಾವು ಮೇಡಮ್ ಈ ಮಂತ್ ಎಂಡಲ್ಲಿ ಒಂದ್ಸಲ ಬರ್ತೀನಿ ಅಲ್ಲ, ಮಾರ್ಚ್.
ಇನ್ನು ಇಂಟಿಮೇಷನ್ ಕೊಡೋಕೆ ಒಂದು ವಾರ, ಇನ್ನು 3 ತಿಂಗಳಾಯ್ತು ಸರ್.
ನಾವು ಆಫೀಸಿಗೆ ಒಂದು 50 ಹೋಗಿ ಬಂದಾಗ ಸರ್ ಇದ್ರ ಬಗ್ಗೆ ಕರೆಕ್ಟ್ ಅವ್ರು ಹೇಳ್ತಾರೆ. ಅದು ಸಕ್ಸಸ್ ಆಗುತ್ತಾ?
ಆಲ್ರೆಡಿ
ಅಲ್ಲ, ಈಗಲೇ ಅಲ್ಲಿ ಯಾರು ಬರೋದಿಲ್ಲ ಅಷ್ಟು. ಅಲ್ಲಿ ಮಾಡ್ಬೇಡಿ.
ನಾನು ಲೋಕಲ್ ಆಗಿರೋದ್ರಿಂದ ಟ್ರಾಫಿಕ್ ಮೂವ್ಮೆಂಟ್ ಮಾನ್ಸೂನ್ ಅಲ್ಲಿ ನಮಗೂ ಚಿಂತೆ ಇದೆ. ಲ್ಯಾಂಡ್ ಆದ್ರೆ ನಾವು ಮಾಡಿಸ್ಬಿಡ್ತೀವಿ ಸರ್, ಬರೀ ಲ್ಯಾಂಡ್ ಒಪ್ಕೊಳ್ಳೋದಾದ್ರೆ ಬಿಡಿ ಸರ್, ಏನಾರು ಮಾಡಿ ಮಾಡಿಸ್ಬಿಡ್ತೀವಿ.
ಇಂಥವು ಅಂಥದ್ದು ಎಷ್ಟು 4.5 ಕಿಲೋಮೀಟರ್ ಅಂತ ಹೇಳಿದ್ರಲ್ಲ, ಎಲ್ಲೆಲ್ಲಿ ನೋಡಿಕೊಂಡು ಇವ್ರಿಗೆ ಮಾಹಿತಿ ಕೊಡಿ.
ಹಾಂ, ಟೋಟಲ್ 10 ಕಿಲೋಮೀಟರ್, 4.5 ಕಿಲೋಮೀಟರ್ ಬರುತ್ತೆ.
ಇವರು ಸಂಬಂಧಪಟ್ಟವ್ರಿಗೆ ಹೇಳಿ ಒಂದು ಬಫಾಗ್ ರೆಡಿ.
ಅವಾಗಿಂದಾನು ಎಕ್ಸ್ಟ್ರಾ ಲ್ಯಾಂಡ್ ಅಕ್ವಿಸಿಷನ್ ಪ್ರಪೋಸಲ್ ಬಂದಿಲ್ಲ. ಆಗ ನಾವು ಯಾರು ಅವಾಯ್ಡ್ ಮಾಡೋಕ್ಕಾಗಲ್ಲ, ಪರ್ಮನೆಂಟ್ ಕ್ರಾಪ್ ಕೊಡಲೇಬೇಕು.
ನಮ್ಮ ರಾಷ್ಟ್ರೀಯ ಹೆದ್ದಾರಿ 75 NH 75ನ ಒಂದು ಸದ್ಯದ ಪರಿಸ್ಥಿತಿಯನ್ನು ಅವಲೋಕಿಸ್ಲಿಕ್ಕೆ ನಾವು ಇವತ್ತು ಮಾಡ್ತಾ ಇದ್ದೀವಿ. ಯಾಕಂದರೆ ಮಳೆಗಾಲ ಇನ್ನು 2-3 ತಿಂಗಳಲ್ಲಿ ಮಳೆಗಾಲ ಶುರುವಾಗ್ತದೆ. ಕಳೆದ ಬಾರಿ ಸುಮಾರು ಕಡೆ ಲ್ಯಾಂಡ್ ಸ್ಲೈಡ್ಸ್ ಆಗಿತ್ತು. ಹಾಗಾಗಿ ಈ ಬಾರಿ ಅದನ್ನು ಮುಂಜಾಗ್ರತೆ ಕ್ರಮವಾಗಿ ನಮ್ಮ ಜಿಲ್ಲಾಡಳಿತ, ಇಲ್ಲಿಯ ಸ್ಥಳೀಯ ನಮ್ಮ ಅಡಿಷ್ನಲ್ ನಮ್ಮ ಅಸಿಸ್ಟೆಂಟ್ ಕಮಿಷನರ್ ಆಗಿರ್ಬೋದು, ನಮ್ಮ SLAO ಆಗಿರ್ಬೋದು ಮತ್ತು ನಮ್ಮ NH 75 project director ಆಗಿರ್ಬೋದು, ಎಲ್ಲ ನಮ್ಮ ಒಂದು ತಂಡ ಎಲ್ಲೆಲ್ಲಿ ಸಮಸ್ಯೆಗಳು ಕಳೆದ ಬಾರಿ ಆಗಿತ್ತು ಅದನ್ನು ನಾವು ವೀಕ್ಷಣೆಯನ್ನು ಮಾಡ್ತಾ ಇದ್ದೀವಿ. ಆ ಜೊತೆಗೆ ಅದಕ್ಕೆ ಪ್ರಿಕಾಷನ್ ಮೆಜರ್ಮೆಂಟ್ಸ್ ಏನೇನು ತೊಗೊಬೋದು. ಈಗ ನೀವು ನೋಡಿರಂಗೆ ಈ ಸ್ಟ್ರೆಚ್ ಈಗಾಗಲೇ ಕೆಲಸ ನಡೀತಾ ಇದೆ. ಜೂನ್ ಎಂಡ್ ಒಳಗಡೆ ನಾವು ಟ್ರಾಫಿಕ್ಗೆ ಬಿಡ್ತೀವಿ. ಆದರೆ ಪ್ರಿಕಾಷನರಿ ಮೆಜರ್ಮೆಂಟ್ ಅಂತ ಹೇಳಿದ್ರೆ ಲ್ಯಾಂಡ್ ಸ್ಲೈಡ್ಗೆ ಈಗ ಅಕಸ್ಮಾತ್ ಲ್ಯಾಂಡ್ ಸ್ಲೈಡ್ ಆಯಿತು, ಅದಾಗಕ್ಕಿಂತ ಮುಂಚೆ ನಾವು ತಡೀಲಿಕ್ಕೆ ಏನೇನು ಮಾಡಬೇಕು, ಯಾಕಂದರೆ ಲ್ಯಾಂಡ್ ಅಕ್ವಿಸಿಷನ್ ಮಾಡಬೇಕಾಗ್ತದೆ. ಅವರು ಸುಮಾರು ಇಲ್ಲಿಂದ ಈಗೇನು ಹಿಲ್ ಕಟ್ಟಿಂಗ್ ಆಗಿದೆ ಅಲ್ಲಿವರೆಗೆ ಮಾತ್ರ ಆವಾಗ ಮಾಡಿ ಅಂತ ತಪ್ಪು ಮಾಡಿದ್ದಾರೆ. ಅವಾಗೇನು ಲ್ಯಾಂಡ್ ಅಕ್ವಿಸಿಷನ್ ಮಾಡಬೇಕಾದ್ರೆ ಈಗ ಅದರಿಂದ ಹಿಂದಕ್ಕೆ ಎಷ್ಟು ಮೀಟರ್ ಬೇಕು ಅನ್ನೋದನ್ನ ಒಂದು ಪ್ರಪೋಸಲ್ ರೆಡಿ ಮಾಡಿ ಅಂತ ಇಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ಹೇಳಿದ್ದೀವಿ. ಅದು ಬಿಟ್ಟರೆ ಸುಮಾರು ಕಡೆ ಇದ್ರ ಸಮಸ್ಯೆಗಳಿದ್ದಾವೆ, ಏನು ಜಂಕ್ಷನ್, ಏನು ಫ್ಲೈಓವರ್ ಸಮಸ್ಯೆ, ಈಗ ಅದನ್ನು ಸಹ ನೋಡಿದ್ವಿ. ಈಗ ನಾವು ಮೊದಲನೇದಾಗಿ ನೋಡಿದ್ದು ಊರು ಯಾವ ಊರು?
ಕೊಲ್ಲಳ್ಳಿ, ಮಳಲಿ, Kowdalli.
First we have ಸೀನು ಅಲ್ಲಿ ಇನ್ನೊಂದು ತಿಂಗಳಿಗೆ ನಾವು ಟ್ರಾಫಿಕ್ಗೆ ಬಿಡ್ತೀವಿ ಅಂತ PD ಹೇಳಿದ್ದಾರೆ ಮತ್ತು ಏಜೆನ್ಸಿಯವರು. ಅದು ಸಮಸ್ಯೆಗಳಿರೋದು ಎಲ್ಲೆಲ್ಲಿ ಅಂತೇಳಿ ಚನ್ನಪಟ್ಟಣ ಸರ್ಕಲಲ್ಲಿ ನಮಗೆ ಸ್ವಲ್ಪ ಸಮಸ್ಯೆ ಇದೆ, ಯಾವುದು ಫ್ಲೈಓವರ್ ವಿಷಯದಲ್ಲಿ. ಅದು ಟೆಕ್ನಿಕಲ್ ಇಶ್ಯೂಸು ಮತ್ತು ಅದು ಪ್ರಪೋಸಲ್ ರೆಡಿ ಮಾಡಿದ್ದಾರೆ. ಅದನ್ನ ಕೇಂದ್ರ ನಮ್ಮ ಸಾರಿಗೆ ಸಚಿವರ, ರಾಷ್ಟ್ರೀಯ ಸಾರಿಗೆ ಸಚಿವರ ಗಮನಕ್ಕೆ ತರುವಂಥ ಕೆಲಸವನ್ನು ಮಾಡ್ತೀನಿ. ಅದೇ ಕೆಲಸಗಳು ಪ್ರಾರಂಭ ಆಗದೇ ಇರುವಂತಹ ಫ್ಲೈಓವರ್ಸು ನಮ್ಮ ರಾಜೀವ್ ಕಾಲೇಜ ಜಂಕ್ಷನಲ್ಲಿ ಒಂದು ಕಡೆ ಇನ್ನೂ ಪ್ರಾರಂಭ ಆಗಬೇಕು ಫ್ಲೈಓವರು. ಮತ್ತು ಬಿಟ್ಕೋಡ್ನಲ್ಲಿ ಏನು ನಮ್ಮ ಗೊರೂರು ರಸ್ತೆ ಇದೆಯಲ್ಲ, ಅಲ್ಲೂ ಸಹ ಟೆಕ್ನಿಕಲ್ ಸಮಸ್ಯೆಯಿಂದ ಕೆಲಸ ಪ್ರಾರಂಭ ಆಗಿಲ್ಲ. ಆದರೆ ಅದು ಕಂಪ್ಲೀಟ್ ಟೆಂಡರ್ ವರ್ಕ್ ಎಲ್ಲ ಮುಗಿದಿದೆ. ಅದನ್ನು ತುರ್ತಾಗಿ ಶುರು ಮಾಡೋ ಕೆಲಸವನ್ನು ನಾವು ಮಾಡ್ತೀವಿ. ಜೊತೆಗೆ ಬೂನಹಳ್ಳಿದು ಇನ್ನೊಂದು 2.5ರಿಂದ 3 ತಿಂಗಳೊಳಗಡೆ ಟ್ರಾಫಿಕ್ಗೆ ಕ್ಲಿಯರ್ ಮಾಡಿಕೊಡೋಂಥ ಕೆಲಸವನ್ನು ನಾವು ಮಾಡ್ತೀವಿ. ಮುಖ್ಯವಾಗಿ ಸ್ವಲ್ಪ ಸಮಸ್ಯೆ ಇರೋದು ಚನ್ನಪಟ್ಟಣ ಸರ್ಕಲಲ್ಲಿ ಇರುವಂಥ ಬೈಪಾಸು ಫ್ಲೈಓವರು, ಅದನ್ನು ನೋಡೋಕ್ಕೆ ಅದನ್ನೆಲ್ಲ ನೋಡಿದ್ವಿ ಬೆಳಗ್ಗೆಯಿಂದ. ಈಗ ನಾವು ಈಗ ದೊಡ್ಡ ತಪ್ಪಲೆ ಕಡೆಗೆ ಹೋಗ್ತಾ ಇದ್ವಿ. ಏನದು ಆ ದೋಣಿಗಲ್ ಸ್ಟ್ರೆಚ್ಚಿಂದ, ನಮ್ಮ ಮಾರ್ನಹಳ್ಳಿ ಸ್ಟ್ರೆಚ್ಚಿಂದ ಇವತ್ತು ಸುಮಾರು 35 ಕಿಲೋಮೀಟರ್ ಬರ್ತದೆ. ಅಲ್ಲಿಗೆ ಸಮಸ್ಯೆ ಇರೋದು ಈ ರಸ್ತೆಗಳಾಗಿರ್ಬೋದು, ಅದೇ ಈ ಲ್ಯಾಂಡ್ ಸ್ಲೈಡ್ಸ್ ಆಗಿರ್ಬೋದು, ಇದನ್ನೆಲ್ಲ ನಾವೀಗ ಅಲ್ಲೇನು ದೋಣಿಗಲ್ ಕ್ರಾಸ್ ಇದೆಯಲ್ಲ, ಅದನ್ನು ಸಹ ನಮ್ಮ ಕಳೆದ ವಾರ DC ಅವರು, AC ಅವರೆಲ್ಲ ಬಂದು ನೋಡ್ಕೊಂಡು ಹೋಗಿದ್ದಾರೆ. ಇವರು ಒಂದು ತಿಂಗಳ ಮಟ್ಟಿಗೆ ರಸ್ತೆ ಆಲ್ಟರ್ನೇಟ್ ಮಾಡಿ ಇದನ್ನು ರೋಡ್ ಕ್ಲೋಸರ್ಗೆ ಕೇಳಿದ್ದಾರೆ, ಅಲ್ಲಿ ಕಾಂಕ್ರೀಟ್ ಮಾಡಲಿಕ್ಕೆ. ಅದನ್ನು ಸಹ ಎಲ್ಲ ಜಿಲ್ಲಾಡಳಿತ ಕ್ರಮ ತಗೊಳ್ತದೆ. ಏನೇನು ಮಳೆಗಾಲಕ್ಕೆ ನಾವು ಪ್ರಿಕಾಷನರಿ ತಗೊಬೇಕು, ಅದನ್ನು ನಮ್ಮ ಜಿಲ್ಲಾಡಳಿತ ಆಗಿರ್ಬೋದು, ನಾವಾಗಿ ಒಬ್ಬ ಜನಪ್ರತಿನಿಧಿಯಾಗಿ ಜವಾಬ್ದಾರಿಯುತ ಸ್ಥಾನದಲ್ಲಿರುವಂಥ ನಾವೆಲ್ಲ ತಗೊಳ್ಳುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ.